ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಗುಂಡೇನಹಳ್ಳಿ ಬಸ್ ನಿಲ್ದಾಣದ ಬಳಿ ಬಾರ್ಗೆ ಅನುಮತಿ ನೀಡಿರೋದು ಆಕ್ರೋಶಕ್ಕೆ ಕಾರಣವಾಗಿದೆ. ಯಾವುದೇ ಬಾರ್ ತೆರೆಯುವ ಮೊದಲು ಸ್ಥಳೀಯರ ಅಭಿಪ್ರಾಯ ಸಂಗ್ರಹಿಸಲಾಗುತ್ತೆ. ಆದರೆ ಗುಂಡೇನಹಳ್ಳಿಯಲ್ಲಿ ಏಕಾಏಕಿ ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆಯಲು ಅನುಮತಿ ನೀಡಲಾಗಿದೆ. ಈ ಮೂಲಕ ಸಾರ್ವಜನಿಕರ ನೆಮ್ಮದಿಯ ಜೀವನಕ್ಕೆ ಕೊಡಲಿ ಏಟು ನೀಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಂಬೇಡ್ಕರ್ ಸಂಘಟನೆ ಮತ್ತು ಮಹಿಳಾ ಸಂಘಟನೆಯ ನೇತೃತ್ವದಲ್ಲಿ ನೂರಾರು ಮಂದಿ ಗ್ರಾಮಸ್ಥರು ಕಳಲುಘಟ್ಟ ಗ್ರಾಮ ಪಂಚಾಯಿತಿ ಕಾರ್ಯಾಲಯಕ್ಕೆ ಮುತ್ತಿಗೆ ಹಾಕಿ ಧಿಕ್ಕಾರ ಕೂಗಿ ಪ್ರತಿಭಟನೆ ನಡೆಸಿದ್ದಾರೆ. ಬಾರ್ ಅಂಡ್ ರೆಸ್ಟೋರೆಂಟ್ ಮಾಡುತ್ತಿರುವ ಜಾಗದ ಬಳಿ ದೇವಸ್ಥಾನ, ಬಸ್ ನಿಲ್ದಾಣ ಜೊತೆಗೆ ಶಾಲೆ ಕೂಡ ಇದೆ.
ನಾವು ಗುಂಡೇನಹಳ್ಳಿ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು ಮತ್ತು ಎಲ್ಲ ನಮ್ಮ ಎಲ್ಲ ಗುಂಡೇನಹಳ್ಳಿ ಅಕ್ಕಪಕ್ಕ ಗಳಗಡ ಗ್ರಾಮ ಪಂಚಾಯತಿ ಎಲ್ಲ ಗ್ರಾಮಸ್ಥರು ಬಂದು ಗುಂಡೇನಹಳ್ಳಿ ಬಸ್ ನಿಲ್ದಾಣದಲ್ಲಿ ಒಂದು ಹೊಸದಾಗಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಮಾಡಬೇಕು ಅಂತೇಳಿ ಗ್ರಾಮ ಪಂಚಾಯತಿಯಿಂದ ಏನು ಪರವಾನಗಿ ಕೊಡಬೇಕು ಅಂತೇಳಿ ಒಂದು ಅರ್ಜಿ ಬಂದಿದೆ ಅಂತ. ಈಗ ಆ ವಿಚಾರದಲ್ಲಿ ಆಲ್ರೆಡಿ ನಾವು ಅಲ್ಲಿ ಈಗ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಂಗೆ ಎಲ್ಲ ಗ್ರಾಮಸ್ಥರು ಸೇರಿ ಮತ್ತು ಎಲ್ಲರೂ ಒಂದು ಮನವಿ ಕೊಟ್ಟಿದ್ದೀವಿ, ತಕರಾರು ಅರ್ಜಿ ಕೊಟ್ಟಿದ್ದೀವಿ. ಏನಕ್ಕೆ ಉದ್ದೇಶ ಅಂದರೆ, ಇದು ನಮ್ಮ PWD ಜಿಲ್ಲಾ ಮುಖ್ಯ ರಸ್ತೆ ಆಗಿರೋದ್ರಿಂದ ಜಿಲ್ಲಾ ಮುಖ್ಯ ರಸ್ತೆಯಲ್ಲಿ 25 ಮೀಟ್ರು ಯಾವುದು ಮಧ್ಯ ರೋಡಿಂದ 25 ಮೀಟ್ರ್ ಯಾವುದು ಕನ್ಸ್ಟ್ರಕ್ಷನ್ಗೆ ಮತ್ತು ಪರವಾನಗಿ ನೀಡಬಾರ್ದು ಅಂತೇಳಿ ಕರ್ನಾಟಕದ ಸುತ್ತೋಲೆ ಐತೆ. ಕರ್ನಾಟಕ ಸುತ್ತೋಲೆ ನೋಡಿ, ಎಲ್ಲೋ ಮಾರ್ಕ್ ಮಾಡಿದೆ. ಜಿಲ್ಲಾ ಮುಖ್ಯ ರಸ್ತೆಗಳ ಅಕ್ಕಪಕ್ಕಗಳ ರಸ್ತೆ ಮಧ್ಯಭಾಗದಿಂದ ಈ ಕೆಳಗೆ ಸೂಚಿಸಿರುವ ಅಗಲಕ್ಕೆ ಯಾವ ಕಟ್ಟಡವನ್ನು ನಿರ್ಮಿಸಬಾರದು ಅಂತ ಐತೆ. ಇದು ಕರ್ನಾಟಕ ಸುತ್ತೋಲೆ 2022ರಲ್ಲಿ ಸುತ್ತೋಲೆ ಮಾಡಿರೋದು. ಇದು ಏನು ನನ್ನ ಪರ ಮತ್ತು ಇನ್ನೊಬ್ರು ಯಾರೋ ರಾಜಕೀಯದವ್ರ ಪರ ಮತ್ತು ಬಡವ್ರ ಪರ ಇವ್ರ ಪರ ಅಲ್ಲ, ಇದು ಕಾನೂನು, ನಮ್ಮ ಸರ್ಕಾರದ ಕಾನೂನು ಆಯಿತಾ. ಇದು ಏನಿದೆ ಅಂದರೆ, ಅಲ್ಲದೆ ಈ ಪರಿಮಿತಿಯಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಮತ್ತು ಅಂಗಡಿಗಳು, ಉಪಗೃಹಗಳು, ಹೋಟೆಲ್ಗಳು ಮುಂತಾದವುಗಳನ್ನು ನಡೆಸೋದಕ್ಕೆ ಅನುಮತಿಯನ್ನು ಕೊಡಬಾರದು ಎಂದು ಸೂಚಿಸಲಾಗೈತೆ. ಅದು ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಆಗೈತೆ. ಮತ್ತು ಮುಖ್ಯ ಜಿಲ್ಲಾ ರಸ್ತೆಗಳು ಅಂದರೆ 25 ಮೀಟ್ರ್ ಸೆಂಟ್ರಲ್ಲಿ ಅದು ಸಂಬಂಧಪಟ್ಟ ಇದಕ್ಕೂ ಇಲಾಖೆಗೂ ಯಾವುದು ನಮ್ಮದು ಪಂಚಾಯತ್ ರಾಜ್ ಇಲಾಖೆ, ಯಾವುದು ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ವಿಕಾಸಸೌಧ, ಬೆಂಗಳೂರು. ಇದಕ್ಕೆ ಆಲ್ರೆಡಿ ಮಾಹಿತಿ ಬಂದಿದೆ, ಪಂಚಾಯತಿ PDO ಗಮನಕ್ಕೂ ಬಂದಿದೆ, ಅದರಲ್ಲಿ ಇದೆ. ಇದು ಜಿಲ್ಲಾ ಮುಖ್ಯ ರಸ್ತೆ ಅನ್ನೋದಕ್ಕೆ ಒಂದು ದಾಖಲೆ ಏನಂದರೆ, ಕರ್ನಾಟಕ ಸರ್ಕಾರ ಕೊಟ್ಟಿರೋದೇನೆಂದರೆ, ಈಗ ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಏನು, ನೆಲಮಂಗಲ ತಾಲೂಕು ಲೋಕೋಪಯೋಗಿ ಇಲಾಖೆ ವಿಭಾಗದಿಂದ ಜಿಲ್ಲಾ ಮುಖ್ಯ ರಸ್ತೆಗಳ ವಿವರ ಎಲ್ಲ ಜನ ಐತೆ. ಆಮೇಲೆ ಇಲ್ಲಿ ಟಿ ಬೇಗೂರಿನಿಂದ ತ್ಯಾಮಗೊಂಡ್ಲು ಮಾರ್ಗವಾಗಿ ನೀಡುವಂಥ ರಸ್ತೆ, ಇದು ಜಿಲ್ಲಾ ಮುಖ್ಯ ರಸ್ತೆ. ಇದು ಟಿ ಬೇಗೂರಿನಿಂದ ತ್ಯಾಮಗೊಂಡ್ಲು ನೀಡುವಂಥ ಜಿಲ್ಲಾ ಮುಖ್ಯ ರಸ್ತೆ ಇದು. ಹಾಗಾಗಿ ಈ ರಸ್ತೆಯಿಂದ 25 ಮೀಟರ್ ಯಾವುದೇ ಕನ್ಸ್ಟ್ರಕ್ಷನ್ನು ಮಾಡಿ ಬಾರ್ ಅಂಡ್ ರೆಸ್ಟೋರೆಂಟ್ಗಾಗಲಿ ಹೋಟೆಲ್ಗಾಗಲಿ ಪರ್ಮಿಷನ್ ಕೊಡಬಾರ್ದು. ಫಸ್ಟ್ ಆಫ್ ಆಲ್ ಪಂಚಾಯತಿಯಿಂದ ಕೊಟ್ಟರೆ ಅದು ಕಾನೂನು ಬಾಹಿರ. ಆಮೇಲೆ ಅದ್ರ ಪಕ್ಕದಲ್ಲಿ ಒಂದು ರಾಮಾಂಜನೇಯ ದೇವಸ್ಥಾನ, ಸಾಯಿಬಾಬಾ ದೇವಸ್ಥಾನ, ರಾಮಾಂಜನೇಯ ದೇವಸ್ಥಾನ ಒಂದು ಕನ್ಸ್ಟ್ರಕ್ಷನ್ ಆಲ್ರೆಡಿ ನಡೀತಾ ಇದೆ. ಅದು ಟ್ರಸ್ಟ್ ರಿಜಿಸ್ಟರ್ ಆಗಿದೆ, ಪಂಚಾಯತಿ ಒಳಗೆ ಖಾತೆನೂ ಇದೆ. ಅದು ಈಗ ಎಲ್ಲ ಗ್ರಾಮಸ್ಥರದೆಲ್ಲ ಸೇರಿ ನಾವು ದೇವಸ್ಥಾನ ಕಟ್ತೀವಿ. ಏನಪ್ಪ ಕಟ್ತಾ ಇಲ್ಲ? ಎಲ್ಲ ಗ್ರಾಮಸ್ಥರು ಎಲ್ಲ ಎಲ್ಲರೂ ಯಶಸ್ವಿ ಆಗಿದ್ರೆ 5,000, 10,000, 100, 200 ಎಲ್ಲ ಸರ್ ಮಾಡ್ತಿಲ್ವರಿ ನೀವು? ನೀವು ಯಾರ ಮನೆ ಕಂಡೋರ್ ಮನೆ ಮಾಡ್ತೀರಾ? ದೇವಸ್ಥಾನ ಬಾರ್ ಅಂಡ್ ರೆಸ್ಟೋರೆಂಟ್ ಬೇಕಾನೆ ನಿಮಗೆ? ಈಗ ವಿರುದ್ಧ ನಾವು ಪ್ರತಿಭಟನೆ ಮಾಡೋಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ ಬಿಟ್ರೆ ಬೇರೆ ಏನು ವಿಚಾರ ಇಲ್ಲ. ಇದ್ರಲ್ಲಿ ನಮ್ಗೇನು ಏನು ನಮ್ಮ ಬಸ್ ಸ್ಟ್ಯಾಂಡು ಸರ್ಕಲ್, ಆಮೇಲೆ ಸುತ್ತಮುತ್ತ ಹಳ್ಳಿಯವರೆಲ್ಲ ಹೆಚ್ಚು ಕಮ್ಮಿ ಹೆಣ್ಮಕ್ಳು ಯಾರ್ಯಾರು ಬರ್ತಾರೆ ಹೇಳಪ್ಪ ನೀವು?
ಬಂದು ಕುತ್ಕೊಂತಾರೆ ಸುಮ್ಮನೆ.
ಡಿಸ್ಟರ್ಬ್ಗಳಾಗುತ್ತೆ.
ಅಲ್ಲಿ ಈಗ ಎಲ್ಲ ಬಸ್ ಸ್ಟ್ಯಾಂಡಲ್ಲಿ ಹತ್ತೋ ಜಾಗ ಅದು, ಅದು ಹತ್ತಳ್ಳಿಗೆ ಬಸ್ ಸ್ಟ್ಯಾಂಡ್ ಅದು. ಈಗ ಒಂದು ಎಲ್ಲ ಕಡೆ ಸರ್ಕಲ್ ಜಾಗ ಅದು. ನಮ್ಮ ಹನುಮಂತಪಾಳ್ಯ, ಗುಂಡೇನಹಳ್ಳಿ, ನರಸಾಪುರ ಮತ್ತು ದೊಡ್ಡಬೆಲೆ ಎಲ್ಲ ಕಡೆಯಿಂದನೂ ಬಂದು ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ತೋದ್ರಿಂದ ಯಾವುದೇ ಕಾರಣಕ್ಕೂ ಅಲ್ಲಿ ನಮಗೆ ವಾತಾವರಣ ನ್ಯೂಸೆನ್ಸ್ ಕ್ರಿಯೇಟ್ ಆಗೋದ್ರಿಂದ ಅಲ್ಲಿ ನಮ್ಮ ಗ್ರಾಮ ಪಂಚಾಯತಿ, ನಮ್ಮ ಕಳಲಗಂಟೆ ಗ್ರಾಮ ಪಂಚಾಯತಿಯಿಂದ ಯಾವುದೇ ಕಾರಣಕ್ಕೂ ಗುಂಡೇನಹಳ್ಳಿ ಬಸ್ ನಿಲ್ದಾಣದಲ್ಲಿ ಪರವಾನಗಿಯನ್ನು ಕೊಡಬಾರ್ದು. ಬಾರ್ ಅಂಡ್ ರೆಸ್ಟೋರೆಂಟ್ಗಾಗಲಿ ಹೋಟೆಲ್ಗಾಗಲಿ ಯಾವ್ದು ಕೊಡೋಂಗಿಲ್ಲ. ಆಕ್ಚುಲಿ ಅದು ಕಾನೂನು ಬಾಹಿರವಾಗೈತೆ, ದಾಖಲೆ ಒಳಗೂ ಕಾನೂನು ಬಾಹಿರವಾಗೈತೆ. ಇವ್ರು ಹಂಗೂ ಏನು ಮಿತಿ ನೋಡಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ಇದನ್ನ ಈಗ ಗ್ರಾಮ ಪಂಚಾಯತಿಯಿಂದ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದವರೆಗೂ ಹೋರಾಟ ಮಾಡೋಕೆ ನಾವು ರೆಡಿ ಇರ್ತೀವಿ. ಅದರಲ್ಲಿ ಎರಡೊಂದು ಮಾತಿಲ್ಲ ಅಂತೇಳಿ ನಾನು ಮುಗಿಸ್ತೀನಿ.
ನಮಗೆ ಈ ಗ್ರಾಮಸ್ಥರು ಬಂದು ಒಂದು ಮನವಿ ಕೊಟ್ಟಿದ್ದಾರೆ. ಈ ಥರ ಇಲ್ಲಿ ಒಂದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ನಡೀತಾ ಇದೆ, ಈಗಾಗಲೇ ಕಲ್ಗಟ್ಟ ಪಂಚಾಯತಿಗೆ ಪರವಾನಗಿ ಕೊಟ್ಟು ಲೇಸನ್ ತಾಣಕ್ಕೆ ಬಂದಿದ್ದಾರೆ. ನಮಗೆ ಇಲ್ಲಿ ಭಾಳ ಅನಾಹುತಗಳಾಗ್ತಾ ಇದ್ದಾವೆ. ಅದಲ್ಲದೆ ನಾವು ಸಾರ್ವಜನಿಕ ಹಿತಾಸಕ್ತಿಯಾಗಿ ಈ ಬೇಗೂರು ಏನು ಪ್ರಾರಂಭ ಆಗುತ್ತೆ ರಸ್ತೆ ತ್ಯಾಮುಳಿಗೆ ಆ ಟೌನ್ಗೆ ಈಗಾಗಲೇ 4ರಿಂದ 5 ಇದೆ. ಆದ್ದರಿಂದ ಇದು ಒಂದು ಆಗ್ಬಿಟ್ರೆ ಭಾಳ ಇಲ್ಲಿ ಅನಾಹುತ ಆಗ್ತಾರೆ. ಯುವಕರು, ಯುವತಿಯರು, ಓದುವಂಥ ಹುಡುಗರು, ವೃದ್ಧರು, ವೃದ್ಧರು, ಆಮೇಲೆ ಈ ವೆಹಿಕಲಲ್ಲಿ ಓಡಾಡೋಂಥ ಯಾರೇ ಒಬ್ಬ ಪ್ರತಿಯೊಬ್ಬ ನಾಗರಿಕರಾಗಿರ್ಬೋದು, ಭಾಳ ಅನಾಹುತಗಳು, ಅನೈತಿಕ ಚಟುವಟಿಕೆಗಳು, ದುಶ್ಚಟಗಳು ಮತ್ತು ಕೊಲೆಗಳು ಆಗ್ಬೋದು, ಮರ್ಡರ್ನೂ ಆಗ್ಬೋದು, ಇನ್ನೊಂದು ಆಗ್ಬೋದು. ಬಾರ್ಗಳು ಎಲ್ಲಿ ಜಾಸ್ತಿ ಆಗ್ತಾವೋ ಅಲ್ಲಿಂದ ಇವೆಲ್ಲ ಅನೈತಿಕ ಚಟುವಟಿಕೆ, ದುಶ್ಚಟಗಳು ಜಾಸ್ತಿ ಆಗ್ಬೋದು. ಆದ್ದರಿಂದ ನಾವೇನು ಹೇಳೋದು ಅಂದರೆ, ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ, ಗ್ರಾಮ ಇದೆ, ಅಲ್ಲಿ ಒಂದು ಉತ್ತಮವಾದ ಸರ್ಕಲ್ ಇದೆ, ಓಡಾಡೋಂಥ ಈ ಸಾರ್ವಜನಿಕರು ಬಸ್ಗೆ ಅಂತ ಹೋಗಕ್ಕೆ ಬರ್ತಾರೆ. ಅದರಿಂದ ಭಾಳ ದೇವಸ್ಥಾನಗಳು 150 ಲಕ್ಷ ಕಟ್ ಮಾಡಿ ದೇವಸ್ಥಾನ ಬೇರೆ ಕಟ್ತಾ ಇದ್ದಾರೆ.
ಸುಮಾರು 150 ಲಕ್ಷ ಖರ್ಚು ಮಾಡಿ ದೇವಸ್ಥಾನ ಇನಾಗ್ರೇಷನ್ ಮಾಡ್ತಾರೆ ರಾಮಾಂಜನೇಯ ದೇವಸ್ಥಾನ.
ಆದ್ದರಿಂದ ಈ ರಸ್ತೆಯಲ್ಲಿ ತುಂಬ ಇದ್ದಾವೆ. ದಯವಿಟ್ಟು ಇದನ್ನು ಪರವಾನಗಿ ನೀಡಬಾರ್ದು ಅಂತ ನಾವು ಸಂಘಟನೆ ಪರವಾಗಿ ನಾವು ಒಂದು ಮನವಿನ ಇವತ್ತು ಕೊಡ್ತಾ ಇದ್ದೀವಿ. ನಾವು ಅವ್ರ ಪರವಾಗಿ ನಾವು ನಿಂತ್ಕೊಳಕ್ಕೆ ರೆಡಿ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನಿಮಗೆಲ್ಲ ತಿಳಿದಿರುವಂತೆ ಗುಂಡೇನಹಳ್ಳಿ ಗ್ರಾಮಸ್ಥರು ಇವತ್ತು ನಮ್ಮ ಪಂಚಾಯತಿಗೆ ಬಂದು CL7ಗೆ ಪರ್ಮಿಷನ್ ಕೊಡಬೇಡಿ ಅಂತ ಒಂದು ಅಹವಾಲನ್ನು ಕೊಟ್ಟಿದ್ದಾರೆ. ಈ ಹಿಂದೆನೇ ಕೊಟ್ಟಿದ್ರು. ಸದರಿ ವಿಷಯವನ್ನು ಇವತ್ತು ನಡೀತಕ್ಕಂಥ ಸಾಮಾನ್ಯ ಸಭೆಯಲ್ಲಿ ಚರ್ಚೆಗೆ ಇಟ್ಕೊಂಡಿದ್ದೀವಿ. ಈ ಚರ್ಚೆ ಮಾಡಬೇಕಾಗಿತ್ತು, ಬಟ್ ನೀವುಗಳು ಬಂದಿದ್ದೀರಿ ಅಂತ ಅಂದ್ಬಿಟ್ಟು ಕೊಟ್ವಿ. ಈ ವಿಚಾರ ಸಂಬಂಧಪಟ್ಟಂಗೆ ಅದರದೇ ಆದ ಪ್ರತ್ಯೇಕ ಇಲಾಖೆ ಇದೆ. ನಿಮ್ಗಳಿಗೆ ನೀವು ಅಲ್ಲೂ ಸಹ ಒಂದು ಲೆಟರ್ನ ಕೊಟ್ಟು ನಿಮ್ಮ ಸಮಸ್ಯೆನ ಬಗೆಹರಿಸ್ಕೋಬೋದು.
ಪ್ರತ್ಯೇಕ ಇಲಾಖೆ ಅಂದ್ರೆ ಮೇಡಮ್ ಒಂದೇನ
ಅಬಕಾರಿ ಇಲಾಖೆ, ದಯವಿಟ್ಟು ನೀವು ಮಾತಾಡ್ಬೇಕಾದ್ರೆ ನಾನು ಮಾತಾಡಿದ್ದೀನಾ?
ಇಲ್ಲ, ಮಾತಾಡಿ ಮಾತಾಡಿ.
ಅಬಕಾರಿ ಇಲಾಖೆ ಇದೆ, ಅಬಕಾರಿ ಇಲಾಖೆಗೆ ಸಹಿತ ಸಲ್ಲಿಸಿ ನೀವು ಒಂದು ಮಾಹಿತಿನ ಪಡ್ಕೋಬಹುದು. ಇವರು ಕೆಲವೊಂದು ಅರ್ಜಿಗಳಲ್ಲಿ ಮಾಹಿತಿನ ಕೊಟ್ಟಿದ್ದಾರೆ, ಏನದು ಮೀಟ್ರ್ ಎಷ್ಟು ಮೀಟ್ರ್ ಅಂತರ ಇರಬೇಕು ಅಂತ. ಮೋಸ್ಟ್ಲಿ ಅವರು ಸಹ ಸಂಪೂರ್ಣವಾಗಿ ನೋಡಿಲಿಕ್ಕಿಲ್ಲ ಅನ್ಕೊಂಡಿದ್ದೀನಿ. ನಾವು ಸಹಿತ ನೋಡ್ತೀವಿ. ಅವ್ರು ಹೇಳಿದೆಲ್ಲ ಸರಿ ಇಲ್ಲ ಅಥವಾ ನಾವು ಮಾಡ್ತಾ ಇರೋದ್ರಲ್ಲಿ ಇದೆ ಅಂತ ಹೇಳ್ತಾ ಇಲ್ಲ. ಖಂಡಿತ ಸಭೆ ಇದೆ, ಇವಾಗ ಸಭೆನಲ್ಲಿ ಅದೇ ಚರ್ಚೆ ಮಾಡ್ತೀವಿ. ಅವರು ಸಹ ಸವಿಸ್ತಾರ ವಿವರಿಸಿ ಹೇಳ್ತೀನಿ. ಸಭೆ ಸರ್ವಾನುಮತಿಯಿಂದ ಒಪ್ಪಿಗೆ ಕೊಟ್ಟರೆ ಕೊಡ್ತೀವಿ, ಇಲ್ಲ ಅಂದ್ರೆ ಅದು ಮೇಲಧಿಕಾರಿಗಳಿಗೆ ಹೇಳ್ತೀವಿ. ಇನ್ನೇನಾದ್ರು ಪ್ರಶ್ನೆಗಳಿದ್ರೆ ಕೇಳಿ. ಯಾಕೆ ಅಂತಂದ್ರೆ ನನ್ನ ಇಲಾಖೆ ಅಂತಲೇ ಪ್ರತ್ಯೇಕ ಇಲಾಖೆ ಇದೆ. ಅವ್ರು ಆಲ್ರೆಡಿ ಬಂದು ನೋಡ್ಕೊಂಡು ಅವ್ರದೇ ಆದ ಇದನ್ನ ನೋಡ್ಕೊಂಡು ಹೋಗಿರ್ತಾರೆ. ನಾವು ಅದಕ್ಕೆ ಸ್ವಲ್ಪ ಪರಿಶೀಲನೆ ಮಾಡೋ ಅವಶ್ಯಕತೆ ಇಲ್ಲ ಸರ್. ಅವ್ರಿಗೆ ಅವ್ರು NOC ಅಂತ ಕೊಟ್ಟಿದ್ದಾರೆ.
ಬಿಲ್ಡಿಂಗ್ ಕೇಳ್ರಪ್ಪ,
ಬಿಲ್ಡಿಂಗ್ ಈಗಾಗಲೇ ಕಟ್ಟಿದ್ದೀರಿ ಅಂತ ಅವರೇ ಹೇಳಿದ್ದಾರೆ.
ಬಿಲ್ಡಿಂಗ್
ಹಾಗಾಗಿ ಕೊಟ್ಟಿದ್ದಾರೆ, ಅರ್ಜಿ ಕೊಟ್ಟರೆ ಸತ್ಯ, ಸಾರ್ವಜನಿಕರು ಕೊಟ್ಟಿದ್ದಾರೆ, ಮತ್ತೆ ಅವರು ಲೈಸೆನ್ಸ್ ಹೋಲ್ಡರ್ಸ್ ಸಹಿತ ಕೊಟ್ಟಿದ್ದಾರೆ. ನಾವು ಅವರಿಗೆ ಸಭೆಯಲ್ಲಿ ಉತ್ತರ ಕೊಡ್ತೀನಿ. ಅವರ ಸಭೆಯಲ್ಲಿ ಸರ್ ಅವರು ಸಹ ಸದಸ್ಯರುಗಳು ಸಹ ಜನಪ್ರತಿನಿಧಿಗಳು, ಇವರೇ ಆಯ್ಕೆ ಮಾಡಿರ್ತಕ್ಕಂಥ ಅವ್ರು ಏನು ತೀರ್ಮಾನ ಮಾಡ್ತಾರೆ.
ನಾಗೇಶ್, ಕಟ್ಟಡ ಲೈಸೆನ್ಸ್ಗೆ ಅನುಮತಿ ಕೊಟ್ಟಿದ್ರೆ ಕೊಟ್ಟಿಲ್ವಾ ಕಟ್ಟಡ ಆಗೈತಲ್ಲ.
ಮೇಡಮ್, ಈಗಾಗಲೇ ಕಟ್ಟಡ ಕಟ್ಟಿದ್ದಾರೆ, ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ದೀರಾ ಇಲ್ಲ?
ಇಲ್ಲ ಸರ್.
ಜನರಲ್ ಲೈಸೆನ್ಸ್ ಮೇಡಮ್ ಕೊಟ್ಟಿದ್ರಲ್ವ?
ಅದು ಜನರಲ್ ಲೈಸೆನ್ಸ್ ಅಂತ ಬರಲ್ಲ, ಕನ್ಸ್ಟ್ರಕ್ಷನ್ ಲೈಸೆನ್ಸ್.
ಕಟ್ಟಡ ಪರ್ಮಿಷನ್ ಕೊಟ್ಟಿಲ್ಲ.
ನಮ್ಮ ಪಂಚಾಯತಿಯಿಂದ ಯಾವುದೇ ಕಟ್ಟಡ ಲೈಸೆನ್ಸ್ ಹೌದು ಸರ್, ಭೂ ಪರಿವರ್ತನೆ ಆಗಿದೆ ಸರ್.
ಮೇಡಮ್, ಜಾಗ ಕನ್ವರ್ಷನ್ ಆಗಿದೆಯಾ ಅದು?
ಇವರೇ ಆ ಭೂ ಪರಿವರ್ತನೆ ಜಮೀನು ಅರುಣ್ ಕುಮಾರ್ ಈಗ ಅರ್ಜಿದಾರ ಇದಾರಲ್ಲ, ಅವರೇ ಕೊಂಡುಕೊಂಡಿದ್ದಾರೆ. ಅವರೇ ಉಂಡೆ ಖಾತೆಯನ್ನ ಅವರ ಅಕ್ಕನಿಗೆ ಸೈಟ್ಗಳು ಮಾಡ್ಕೊಂಡು ಅವರೇ ರಿಜಿಸ್ಟರ್ ದಾನ ಕೊಟ್ಟಿರ್ತಕ್ಕಂಥವರೇ ಇದೆ.
ಗಿಫ್ಟ್ ಕೊಟ್ಟಿದ್ದೀನಿ ಬಿಡ್ರಿ, ಅದ್ರಲ್ಲಿ ಏನಿಲ್ಲ, ದಾಖಲಾತಿ ಇರ್ತದೆ.
ದಾನ ಕೊಟ್ಟಿರ್ತಕ್ಕಂಥವ್ರು ಇವರು.
ಇದು ಕಟ್ಟಡ ಲೈಸೆನ್ಸ್ಗೆ ಪರ್ಮಿಷನ್ ಕೊಟ್ಟಿದ್ದ ಕೊಟ್ಟಿಲ್ಲ ಒಂದ್ ಸೆಕೆಂಡ್ ನೋಡಿ ಅಷ್ಟೇ.
ಕೊಟ್ಟಿರ್ತಕ್ಕಂಥವ್ರೇ ಇವರು. ಅರುಣ್ ಕುಮಾರ್ ಅವರೇ ಕೊಂಡ್ಕೊಂಡಿದ್ದಾರೆ, ಅವರೇ ದಾನ ಕೊಟ್ಟಿದ್ದಾರೆ. ಅವ್ರಿಗೂ ಗೊತ್ತಿದೆ ಕಮರ್ಷಿಯಲ್ ಪರ್ಪಸ್, ಅದು ಭೂ ಪರಿವರ್ತನೆ ಆಗಿದೆ.
ಪ್ಲಾನ್ ಅಪ್ರೂವಲ್ ಆಗುತ್ತೆ.
ಆಗಿದೆ. ಪ್ಲಾನ್ ಅಪ್ರೂವಲ್ ಆಗಿದ್ರೆ ನೀವೇ 11B ತಗೋತಾ ಇದ್ರಿ?
ನಮ್ಗೆ ಬೇಕಾ.
ಹಾಗಾಗಿ ಯಾವುದೇ ಕಾರಣಕ್ಕೂ ಅನುಮತಿ ನೀಡಬಾರದು ಎಂದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಗೀತಾಮಣಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಮನವಿ ಪತ್ರ ಪಡೆದ ಬಳಿಕ ಕೂಡಲೇ ಮೇಲಾಧಿಕಾರಿಗಳ ಗಮನಕ್ಕೆ ತರೋದಾಗಿ ಪಿಡಿಒ ಭರವಸೆ ನೀಡಿದ್ದು, ಕ್ರಮ ಕೈಗೊಳ್ತಾರಾ ಇಲ್ವಾ ಕಾದು ನೋಡಬೇಕಾಗಿದೆ. ಇದು TIME9 NEWS, ನಮ್ಮ ನಡೆ ನ್ಯಾಯದ ಕಡೆ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮ ಜೊತೆ ಧ್ವನಿಯಾಗಿ.